ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ನಾನೊಂದು ಇದು ಅಗಸೆ ಬೀಜದ ಚಟ್ನಿ ಪುಡಿ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಹೆಲ್ದಿ, ಎಲ್ಲ ಆರೋಗ್ಯಕರವಾದ ಚಟ್ನಿ ಪುಡಿ. ಇದು ತಿಂದು ರುಚಿ ನೋಡಿದ ಮೇಲೆ ನಿಮ್ಮ ಮನೇಲಿ ನೀವು ಯಾವಾಗಲೂ ಮಾಡ್ಕೊತೀರ, ಅಷ್ಟು ಚೆನ್ನಾಗಿದೆ. ಆಮೇಲೆ ಇದು ನಾನು ಎಣ್ಣೆ ಏನು ಹಾಕಿ ಫ್ರೈ ಮಾಡೋದಿಲ್ಲ, ಹಾಗಾಗಿ ತುಂಬ ದಿನ ಇಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತೆ, ಮಾಡಿ ನೋಡಿ. ಅದಕ್ಕೆ ಬೇಕಾಗುವ ಸಾಮಾನನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ಪು ಶೇಂಗಾ ಬೀಜ, ಒಂದು ಹುರ್ಗಡ್ಲೆ ಒಂದು ಕಪ್ಪು, ಆಮೇಲೆ ಕಡಲೆಬೇಳೆ ಇತ್ತಲ್ಲ, ಕಡಲೆಬೇಳೆ ಒಂದು ಕಪ್ಪು. ಆಮೇಲೆ ಇದು ಇಲ್ಲಿ ಅಗಸೆ ಬೀಜದ ಬೀಜ ಸಿಗಲ್ಲ, ಪೌಡ್ರು ಕಡಿ ಕಡಿ ಅಂತಾರಲ್ಲ, ಬ್ಯಾಡಿಗೆ ಮೆಣಸು ಒಂದು ನಾಲ್ಕೈದು ಹಾಕು, ಐದು ಐದಾರು ಹಾಕ್ಕೊಂಡಿದ್ದೀನಿ. ಆಮೇಲೆ ತೆಂಗಿನಕಾಯಿ ತುರಿ. ಇವಾಗ ಈ ಇದೆಲ್ಲ ಇಷ್ಟೆಲ್ಲ ಬೇಕಾಗುವ ಐಟಮು. ಆಮೇಲೆ ಇದು ಬೆಲ್ಲ, ಬೆಲ್ಲ ಬೆಲ್ಲ ಮತ್ತು ಹುಣಸೆಹಣ್ಣು ಒಟ್ಟಿಗೆ ಇಟ್ಟಿದ್ದೀನಿ. ಬೆಲ್ಲ, ಹುಣಸೆಹಣ್ಣು. ಈಗ ಇದಕ್ಕೆ ಇದು ಮಾಡಿ ಕರಿಬೇವು, ಕರಿಬೇವು ಜಾಸ್ತಿ ಇದ್ರೇ ಜಾಸ್ತಿ ಹಾಕಿದರೂ ಚೆನ್ನಾಗಿರುತ್ತೆ. ನಾವೊಂದು ಎಂಟು ಹತ್ತು ಹಾಕಿದ್ದೀನಿ, ಯಾಕಂದರೆ ಒಂದೊಂದೇ ಕಪ್ ಮಾಡ್ತಾಯಿದ್ದೀನಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿ ಇವಾಗ ಎಲ್ಲ ಜೋಡಿಸ್ಕೊತೀನಿ, ನಿಮ್ಗೆ ಗೊತ್ತಾಗಲಿ ಅಂತ. ಇದು ಆಮೇಲೆ ಹುಣಸೆಹಣ್ಣಾಯಿತು, ಇದಾಯಿತು. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಪುಡಿ, ಜೀರಿಗೆ ಕಾಳು, ಆಮೇಲೆ ಇದು ಇತ ಇಷ್ಟೇ ಇಷ್ಟು ಒಂದೆರಡು ಸ್ಪೂನು ಉದ್ದಿನಬೇಳೆ ಹಾಕ್ಕೊತೀನಿ ಫ್ರೆಂಡ್ಸ್. ಅದು ಗಮ್ ಅಂತ ಬರುತ್ತೆ. ಇದೆಲ್ಲ ನಾನು ಫಸ್ಟು ಶೇಂಗಾ ಬೀಜ ಬಾಣಲೆ ಇಟ್ಕೊಂಡು ಮೊದಲು ಶೇಂಗಾ ಬೀಜ ಹೊಡ್ಕೊತೀನಿ, ಸ್ವಲ್ಪ ಫ್ರೈ ಆಗಿ. ಎಣ್ಣೆ ಎಣ್ಣೆ ಹಾಕೋದೇ ಇಲ್ಲ, ಹೀಗೆ ಸ್ವಲ್ಪ ಸಿಮ್ಮಲ್ಲಿ ಇದು ಫ್ರೈ ಆಗ್ತಾ ಇರುತ್ತೆ. ನಾನು ಸ್ವಲ್ಪ ಮಾಡಿದ್ದು, ಯಾಕಂದರೆ ಆವಾಗವಾಗ ಮಾಡ್ಕೊತೀನಿ, ಒಂದು ಹತ್ತು ಇಪ್ಪತ್ತು ದಿನಕ್ಕೆ ಒಂದು ಸರ್ತಿ, ಒಂದು ತಿಂಗ್ಳಿಗೆ ಒಂದು ಸರ್ತಿ ಮಾಡ್ಕೊಳ್ಳೋದು. ಸುಮ್ಮನೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಬೇಡ ಅಂತ ಹೀಗೆ ಮಾಡಿಕೊಂಡ್ರೆ ನಿಮಗೆ ಇದು ಒಂದು ಸ್ಪೂನ್ ಹಾಕ್ಕೊಂಡು ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇಡ್ಲಿನ ಆರಾಮಾಗಿ ತಿನ್ಬೋದು ನೋಡಿ. ಇದು ಶೇಂಗಾ ಬೀಜ, ಇದು ಬ್ಯಾಡಗಿ ಮೆಣಸು. ಖಾರ ಇದ್ದರೆ ಒಂದು ನಾಲ್ಕು ಹಾಕಿ, ಖಾರ ಕಮ್ಮಿ ಇದ್ದರೆ ಒಂದು ಐದಾರು ಹಾಕಿ. ಇವಾಗ ನಾನು ಹುರ್ಗಡ್ಲೆ ಹುರ್ಗಡ್ಲೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೇನೆ, ಎಲ್ಲ ಸಣ್ಣ ಉರಿಯಲ್ಲಿ, ಯಾಕಂದರೆ ಎಣ್ಣೆ ಹಾಕೋದಿಲ್ಲಲ್ಲ, ಹಾಗಾಗಿ ಸಣ್ಣ ಉರಿಯಲ್ಲಿ. ಇವಾಗ ಹುರ್ಗಡ್ಲೆ, ಕಡಲೆಬೇಳೆ, ಶೇಂಗಾ ಬೀಜ, ಮೆಣಸಿನ್ಕಾಯಿ ಇಷ್ಟು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದೊಂದಾಗಿ ಹಾಕ್ತೀನಿ ನೋಡಿ. ಇವಾಗ ಈ ಉದ್ದಿನ ಬೇಳೆನೂ ಹಾಕ್ತೀನಿ. ಉದ್ದಿನ ಬೇಳೆ ಸ್ವಲ್ಪ, ಅದು ತುಂಬ ಜನ ಜಾಸ್ತಿ ಹಾಕ್ತಾರೆ, ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಸ್ಮೆಲ್ಗೆ ಅದು ಅಷ್ಟೊಂದು ಜಾಸ್ತಿ ಹಾಕಿದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇವಾಗ ಅರ್ಜೆಂಟಲ್ಲಿ ನಮಗೆ ಚಟ್ನಿ ಮಾಡೋಕ್ಕಾಗಲ್ಲ ಅಂದರೆ ಇದೊಂದು ಹತ್ತು ಹಾಕಿದ್ದೀನಿ ಕರಿಬೇವು, ಚಿಕ್ಕ ಚಿಕ್ಕದು, ತುಂಬ ಗಮ್ಮಂತ ಇದೆ ಅದು.
ಇವಾಗ ಜೀರಿಗೆ ಜೀರಿಗೆ ಪುಡಿನೂ ಜೀರಿಗೆ ಕಾಳನ್ನು ಅಷ್ಟೇ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಒಂದು ಸ್ಪೂನು ಹಾಕ್ಕೊಂಡು ಇದನ್ನೆಲ್ಲ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೊತೀನಿ ಫ್ರೆಂಡ್ಸ್. ನಾನು ಇವಾಗ ಚಟ್ನಿಯಲ್ಲಿ ಎಷ್ಟೊಂದು ಥರ ಮಾಡ್ತಾರೆ, ನಾನು ಬರೀ ಅಗಸೆ ಬೀಜದ ಚಟ್ನಿ ಚೆನ್ನಾಗಿರಲ್ಲ ಅಂತ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅಗಸೆ ಬೀಜ ಪೌಡರ್ ಥರ ಇತ್ತದು. ಕಾಯಿಗೆ ಹುಣಸೆಹಣ್ಣು ಹುಣಸೆಹಣ್ಣು ಸಹ ಅದ್ರ ಜೊತೆಗೆ ಹಾಕಿ ಎಲ್ಲ ನಿಧಾನ ಸಣ್ಣ ಉರಿಯಲ್ಲಿ ಹುರ್ಕೊತೀನಿ. ಇದು ಚಟ್ನಿ ಪುಡಿಗೆ ಶೇಂಗಾ ಬೀಜದ ಮಾಡ್ತಾರೆ, ಬರೀ ಕರಿಬೇವು ಸೊಪ್ಪಿನ ಚಟ್ನಿನೇ ಮತ್ತು ತೆಂಗಿನಕಾಯಿ ತುರಿ, ಲಾಸ್ಟಲ್ಲಿ ತೆಂಗಿನಕಾಯಿ ಒಣ ಕೊಬ್ಬರಿ ಅದು ಅದನ್ನು ಸ್ವಲ್ಪ ಸುರಿದು ಇಟ್ಕೊಂಡಿದ್ದೀನಿ. ಇವಾಗ ಬೆಲ್ಲ, ಕೊನೆಯಲ್ಲಿ ಬೆಲ್ಲ ಹಾಕ್ತೀನಿ. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು. ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ ಮೇಲೆ ಒಂದು ಡಬ್ಬಕ್ಕೆ ಹಾಕಿ ನೀವು ಮುಚ್ಚಿ ಇಟ್ಬಿಟ್ರೆ ನಮಗೂ ಚೆನ್ನಾಗಿರುತ್ತೆ, ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಈ ರೊಟ್ಟಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ದೋಸೆ ಜೊತೆ, ಇಡ್ಲಿ ಜೊತೆ ಒಂದು ಸ್ವಲ್ಪ ಲಿಕ್ವಿಡ್ ಚಟ್ನಿ ಥರ ಮಾಡ್ಕೋಬೇಕು. ಆದರೆ ತುಪ್ಪ ಹಾಕ್ಕೊಂಡು ತುಂಬಿದ್ರೆ ಚೆನ್ನಾಗಿರುತ್ತೆ. ಆಯಿತು, ಮುಗ್ದೇ ಹೋಯಿತು, ತಣ್ಣಗಾಯಿತು. ಮಿಕ್ಸಿ ಮಾಡಿದೆ, ಮಿಕ್ಸಿ ಮಾಡ್ಕೊಂಡು ನೋಡಿ ಇವಾಗ ಅದು ಏನು ಕಲ್ಲರಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ನೀವು ಒಂದು ಸರ್ತಿ ಮಾಡಿ ನೋಡಿ. ನಾನು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಮಾಡಿದ್ದಾಗ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಕಮೆಂಟ್ಸ್ ಹಾಕಿದರೆ ಇನ್ನೂ ಬೇರೆ ಬೇರೆ ಥರ ಚಟ್ನಿ ಮಾಡಿ ತೋರಿಸ್ಬೋದು ಫ್ರೆಂಡ್ಸ್. ಆಯಿತು, ಇವತ್ತಿಗೆ ಇದು ನಮ್ಮದು ಚಟ್ನಿ ರೆಸಿಪಿ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.